ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ ಕುಂದರನಾಡಿನ ನೂತನ ಕುಂದರ್ಗಿ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆಯನ್ನ Gokak ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರು ನೆರವೇರಿಸಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಕುಂದರ್ಗಿ ಹಾಗೂ ಶ್ರೀ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕುಂದರ್ಗಿ ಅವರು ವಹಿಸಿಕೊಂಡಿದ್ದರು. ಈ ಶುಭ ಸಂಭ್ರಮದಲ್ಲಿ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರು Gokak ತಾಲೂಕಿನ ಕುಂದರನಾಡಿನ ಗ್ರಾಮದ ಅಭಿವೃದ್ಧಿ ಕುರಿತು ಮಾತನಾಡಿದರು. ಈ ಶುಭ ಸಮಾರಂಭದಲ್ಲಿ ಶಾಸಕರ ಆಪ್ತ ಸಹಾಯಕರಾದ ಭೀಮಗೌಡ ಪೊಲೀಸ್ ಗೌಡರ್ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಧೀರ್ ಜಮಖಂಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮಲ್ಲವ್ವ ಪುಡಬಂಗಿ, ಉಪಾಧ್ಯಕ್ಷರಾದ ಶಿವಾನಂದ ತೋಟಗೇರ್, ಗ್ರಾಮ ಪಂಚಾಯಿತಿ ಸದಸ್ಯರು ಕುಂದರ್ಗಿ, ಗೊಡಚನಮಿಲ್ಕಿ ಹಾಗೂ ದಾಸನಟ್ಟಿ ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. Nilesh Jagajampi, HELLO HUKKERI news, Gokak.
ಬಂದೆ ಜನರನ್ನೇ ನನ್ನ ದೇವರೆಂದೇ.
ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ನಾಡ.
ಸಿದ್ದೇಶ್ವರ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ಪೂಜ್ಯ ಸ್ವಾಮೀಜಿಯವರಿಗೆ ನಮಸ್ಕರಿಸಿ, ವೇದಿಕೆ ಆಸೀನಂತ ಎಲ್ಲ ಸುತ್ತಮುತ್ತ ಬಂದಂತ ಎಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ, ಅಕ್ಕ ತಂಗಿಯರೇ ಹಾಗೂ ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರೇ, ಇವತ್ತಿನ ಒಂದು ಆ, ಭಾಷಣ ಮಾಡಕ್ಕೆ ಬಹಳ ಸಂತೋಷ ಆಗಿದೆ. ವಿಶೇಷವಾಗಿ ನಮ್ಮ ಕುಂದೂರಿನ ಹೆಬ್ಬಾಗಿಲಾದಂಥ ವಿಶೇಷವಾಗಿ ಬಹಳ ದಿವಸದಿಂದ ಕನಸು ನನಸಾಗಿ ಇವತ್ತ ಗ್ರಾಮ ಪಂಚಾಯತಿಯ ನೂತನ ಕಟ್ಟಡ ಒಂದು ಭವ್ಯವಾಗಿ ಉದ್ಘಾಟನೆ ಆಗಿದೆ. ವಿಶೇಷವಾಗಿ ಈ ಗ್ರಾಮದ ಸತತ ಒಂದು ಇಪ್ಪತ್ತು ಸಣ್ಣ ಮಗು ಹಿಡಿದ ಗ್ರಾಮದ ಎಲ್ಲ ಹಿರಿಯರು ಸಹಿತ ಗ್ರಾಮದ ಪ್ರತಿಯೊಂದು ಸಮಾಜ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ನಾನು ಶಾಸಕ ಪೂರ್ವದಲ್ಲಿ ಈ ಭಾಗದ ಅಭಿವೃದ್ಧಿ ಹಾಗೂ ಈಗಿನ ಅಭಿವೃದ್ಧಿ ತಾವೆಲ್ಲ ತುಲನೆ ಮಾಡಿ ಒಂದು ವಿಶೇಷವಾದ ಕಾಳಜಿ ವಹಿಸಬೇಕು. ಯಾಕಂದ್ರೆ ನಾನು ಎಮ್ ಎಲ್ ಎ ಆಗಿ ಇವತ್ತು ಇಪ್ಪತ್ತಾರು ಮುಗಿದು ಮುಗಿದು ಇಪ್ಪತ್ತೇಳಕ್ಕೆ ಪ್ರಾರಂಭ ಆಗಿದೆ ಎಮ್ ಎಲ್ ಎ ಆಗಿ. ಅಂತಂದ್ರೆ ಇಪ್ಪತ್ತು ವರ್ಷ ಹುಡುಗರಿಗೆ ಹಿಂದಿನ ನಮ್ಮ ಬಾಂಧವ್ಯತೆ ಯಾರಿಗೂ ಗೊತ್ತಿಲ್ಲ. ವಿಶೇಷ ಇರ್ಬೋದು ಮುಸಲ್ಮಾನರಿಗೆ, ಯುವಕರಿಗೆ ಹಿಂದಿನ ಶಾಸಕರ ಹಾಗೂ ಈ ಭಾ- ಭಾಗದ ಎಲ್ಲ ಬಾಂಧವ್ಯ ಹೇಗಿತ್ತು ಅನ್ನೋದು ಯುವಕರಿಗೆ ಗೊತ್ತಿಲ್ಲ. ಈಗ ಸಾಮಾಜಿಕ ಜಾಲ ಜಾಲತಾಣದಲ್ಲಿ ಮುಗ್ಧಾಗಿ ಹತ್ರ ಅದ್ರ ಹೋಗಿ ರೂಢಿಸ್ಕೊಂಡು ತಮ್ಮ ದಿನನಿತ್ಯ ಬರೀ ಅದರಲ್ಲೇ ತಮ್ಮ ಜೀವನವನ್ನು ರೂಪ ಮಾಡಕ್ಕೆ ನಮ್ದು ಎಲ್ಲ ಸಂಬಂಧ ಹೇಗಿತ್ತಪ್ಪ ಅನ್ನೋದು ಯಾರಿಗೂ ಸಹ ಇವ ವಿಶೇಷ ಯುವಕರಿಗೆ ಗೊತ್ತು. ಹಿರಿಯರ ಮುಖಾಂತರ ತಾವು ಹೇಗಿತ್ತು, ಗ್ರಾಮ ಅಭಿವೃದ್ಧಿ ಹೆಂಗಾಗಬೇಕು, ರಾಜಕಾರಣ ಬರ್ತೈತೆ ಹೋಗ್ತಿರ್ತಾನ. ಗೆದ್ದ ನಂತರ ಒಂದು ವ್ಯವಸ್ಥಿತವಾಗಿ ಈ ಆಮೇಲೆ ಎರಡ್ ಸಾವಿರದ ಎಂಟರ ಸಾಮಾನ್ಯ ಕ್ಷೇತ್ರ ಪರಿವರ್ತನೆ ಆದ ನಂತರ ಸಹ ಕಂಟಿನ್ಯೂ ಆಯ್ತು. ಇದು ಯಾ- ಮಾತು ಯಾಕೆ ಅಂತ ಬಂದ್ರೆ, ಇಲ್ಲಿ ಸಾಮಾನ್ಯ ಕ್ಷೇತ್ರ ಇರಲಿ, ರಿಸರ್ವ್ ಇರಲಿ, ಒಂದು ಜೀವಂತ ಉದಾಹರಣೆ Gokak ಇಡೀ ದೇಶದಲ್ಲಿ. ಯಾಕಂದ್ರೆ ಗ್ರಾಮ ಮೊದಲು ಎರಡ್ ಸಾವಿರದ ನಾನು ಮೊದಲನೇ ಬಾರಿ ತೊಂಬತ್ತೊಂಬತ್ತು ಬಾರಿ ಶಾಸಕ ಜನರು ಅವರೆಲ್ಲ ಚೇಂಜ್ ಮಾಡ್ರು. ನನಗೂ ಸಲಹೆ ಕೊಟ್ರು, ನಿನ್ನ ಪಕ್ಕದ ಅನುಕೂಲ ಕ್ಷೇತ್ರ ಹೋಗ್ಬಿಡ್ತೀನಿ ನೋಡ್ರಿ ಅಂತ ಹೇಳಿ ನನಗೆ. ಆದ್ರೆ ಒಪ್ಪಲಿಲ್ಲ. ನನ್ನ ಕ್ಷೇತ್ರ ಜನತೆನ ಕೈ ಬಿಡುವುದಿಲ್ಲ, ನಾನು ಇಲ್ಲಿ ಜನರಲ್ಲೇ ಇರ್ತೇನೆ. ನಾನು ಖರ್ಗೆ ಖರ್ಗೆ ಅವರ ಈಗಿನ ಖರ್ಗೆ ಅವರ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಇದ್ದಾರೆ, ಅವರ ಅವರ ರಾಜ್ಯದ ಅಧ್ಯಕ್ಷ ಮಾಡ್ತೀನಿ ನೋಡು, ಅನುಕೂಲ ಹೋಗುವ ಅಂತಂದ್ರೆ ನನಗೆ. ಇಲ್ರಿ, ನಾ Gokak ಬಿಡುದಿಲ್ಲ, ಸೋಲಿಗೆ ಇಲ್ಲೇ ಕಾಂಟೆಸ್ಟ್ ಮಾಡ್ತಾ ಅಂದಾಗ ಅವ್ರು ಬಹಳ ಮನಸ್ಸೆಲ್ಲ ನಂಗೆ ಟಿಕೆಟ್ ಕೊಟ್ರು. ಬಹಳಷ್ಟು ವಾಪು ಎಬ್ಬಿಸಿ ಜನರ ಕ್ಷೇತ್ರದಲ್ಲಿ ಕಷ್ಟ ಆಗ್ತದೆ ಅನ್ನುವಾಗ ಇಡೀ ಈ ಬ- ವಿಶೇಷವಾಗಿ ಕುಂದೂರಿನಾಡ ಭಾಗ ಇಪ್ಪತ್ತು ಇಪ್ಪತ್ತೆರಡು ಹಳ್ಳಿಗಳು ಆ ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲಿ ಹದಿನೇಳು ಪ್ರಾರಂಭ ಆದ ಈಗ ಪ್ರಾರಂಭ ಆದ ತಕ್ಷಣ ಆ ಲೀಡ್ ಮುರಿದು ಎರಡು ಸಾವಿರ ಲೀಡ್ ಆಗಿ ಕೊನೆಗೆ ನನ್ನ ಮೂರೇ ರೌಂಡ್ ಉಳಿದಿದ್ದವು. ಆ ಲೀಡ್ ಮುರಿದು ನಾನು ಇಪ್ಪ ಎಂಟು ಸಾವಿರ ಲೀಡ್ ಗೆಲ್ಲಿಸಿದ ಅಂತ ಕ್ಷೇತ್ರ Gokak. ಸತತವಾಗಿ ನಮ್ಮ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಸದಾ ಇರಲಿ. ನನ್ನ ಪ- ಶಾಸಕ ವ್ಯಾಪ್ತಿಯಲ್ಲಿ ಯಾವುದೇ ಮತ್ತೊಂದು ಸಲ ಹೇಳ್ತಲ್ಲ, ವಿಶೇಷ ಯುವಕರು ಅಭಿವೃದ್ಧಿ ಕಾರ್ಯ ಮಾಡಿ ಉಳಿದಂತ ಕೆಲಸ, ವಿಶೇಷವಾಗಿ ನೀರಾವರಿ ಹಾಗೂ ಹಾಸ್ಟೆಲ್ಗಳ ಮತ್ತು ಶಿಕ್ಷಣ ಸತ್ಕಾರ ಮಾಡಿ ನಂಗೆ ಇಂಥ ಪ್ರೀತಿ ತೋರಿಸ್ಕೊತೇನೆ. ನನ್ನ ಹತ್ಪೂರ್ವಕ ಅಭಿನಯ ಸಲ್ಲಿಸಿ ನಾನು ಮಾತು. ಜೈ ಹಿಂದ್.